Well, ladies and gentlemen, today, as we celebrate Kannada Rajyotsava Day, the formation day of our beloved state, Karnataka.
ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ.
ಎಲ್ಲರಿಗೂ ನಮಸ್ಕಾರ.
ಕನ್ನಡ, ನಮ್ಮ ಕನ್ನಡ.
ಕನ್ನಡ, ಚೆಲುವ ಕನ್ನಡ.
ಪಂಪನ ಕನ್ನಡ ರನ್ನನ.
ಹುಲಿಯನ್ನು ಅದಕ್ಕೆ ಕರ್ಕೊಂಡು ಬಂದದ್ದು, ಒಂದು ಮಾಡ್ಲಿಕ್ಕೇನೆ.
ಒಗ್ಗಟ್ಟಾಗಬೇಕು. ಗೋವಾದಲ್ಲಿ ಕನ್ನಡಿಗರು ಒಂದು, ನಾವೆಲ್ಲ ಒಂದು ಅನ್ನುವ ಒಂದು
ಕನ್ನಡ, ಕರುನಾಡ ಸಂಭ್ರಮ ಕರುನಾಡ.
ಜೇನಿನ ಮರಿ ಒಗ್ಗಟ್ಟಾದಾಗ ಹನಿಯನ್ನು ಮಾಡುತ್ತದೆ.
आमी पळय आमची गाडी ना, आमचे कपडा पळय मरे, आमचे वेशभूषण पळय मरे. गाडी सांगपाची गरज ना तुमकां, आमी गोंयकार आसा. आनी
ಮುರಳಿ ಮೋಹನ್ ಶೆಟ್ರು ಪಾಪ ಪ್ರಯತ್ನ ಮಾಡ್ಯಾರ, ಇಡೀ ಕನ್ನಡಿಗರನ್ನು ಒಂದು ಮಾಡಬೇಕು, 50 ಸಂಘಟನೆಗಳನ್ನ ಒಂದು ಮಾಡಬೇಕು ಅಂತೇಳಿ. ಆದ್ರೆ ಇವತ್ತು 70ರಿಂದ 80% ಸಕ್ಸಸ್ ಆಗ್ಯಾರ. ಮುಂದಿನ ಸಲ 2027ಕ್ಕೂ ನಾ ಬರ್ತೀನಿ. ಅವಾಗ ಎಲ್ಲ ಕನ್ನಡಿಗರು ಕೂಡಿ ಒಂದೇ ಒಂದು ಮಂತ್ರ, ನಮ್ಮ ಕನ್ನಡಿಗರಿಗೆ ಯಾರು ಗೌರವ ಕೊಡ್ತಾರೆ ಆ ಪಾರ್ಟಿಗೆ ಓಟ್ ಹಾಕ್ತೇವೆ ಅಂತ ನಿರ್ಣಯ ಮಾಡೋದು.
ವೀರ ಶೂರರು ಅಳಿದ ನಾಡಿದು, ಬಸವಣ್ಣ ಹುಟ್ಟಿದ ಗಂಧದ ಬೀಡಿದು.